ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದಲ್ಲಿ 3 ಅಂಕಕ್ಕೆ ಕೇಳುವ ತ್ರಿಕೋನಮಿತಿಯ ಲೆಕ್ಕಗಳನ್ನು ನಾನು ಬಿಡಿಸ್ತಾ ಹೋಗ್ತಾ ಇದ್ದೀನಿ. ಸೊ ವೆರಿ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ, 3 ಅಂಕಕ್ಕೆ ಈ ಒಂದು ರೀತಿಯ ಪ್ರಶ್ನೆಗಳನ್ನು ತ್ರಿಕೋನಮಿತಿಯಿಂದ ಕೇಳೇ ಕೇಳ್ತಾರೆ. ತ್ರಿಕೋನಮಿತಿಯ ಅನ್ವಯದ ಲೆಕ್ಕಗಳನ್ನು 4 ಅಥವಾ 5 ಅಂಕಕ್ಕೆ ಕೇಳ್ತಾರೆ. ಸೊ ಆ ವಿಡಿಯೋವನ್ನು ಸಹ ಮಾಡಿದ್ದೀನಿ, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಥವಾ ನಮ್ಮ ಚಾನಲಲ್ಲಿ ಪ್ಲೇಲಿಸ್ಟಿಗೆ ಹೋದರೆ ನಿಮಗೆ ಎಲ್ಲ ವೀಡಿಯೋಸ್ಗಳು ಸಿಗುತ್ತೆ. ಸೊ ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ವಿಡಿಯೋನ ಮಕ್ಕಳ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಯಾವ ರೀತಿ ಲೆಕ್ಕವನ್ನು ಸುಲಭವಾಗಿ ಬಿಡಿಸೋದು ಅಂತ ಹೇಳಿ.
First question, square root of 1 plus sin theta by 1 minus sin theta plus square root of 1 minus sin theta divided by 1 plus sin theta is equal to 2 secant theta ಎಂದು ಸಾಧಿಸಿ. ಸೊ ಇಲ್ಲಿ ನೀವು ಫಸ್ಟ್ ಮಕ್ಕಳ LHS ಮತ್ತು RHS ಅಂತ ಮಾಡ್ಕೊಳ್ಳಿ. ಫಸ್ಟ್ ನೀವು LHS ಅನ್ನು ಪ್ರೂವ್ ಮಾಡ್ತಾ ಬಂದರೆ RHS ನಿಮಗೆ ಆಟೋಮೆಟಿಕ್ ಆಗಿ ಸಿಗುತ್ತೆ. ಹಾಗಾಗಿ ಫಸ್ಟ್ LHS ಏನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಸೊ ಒಂದು ಈ ಲೆಕ್ಕವನ್ನು ಗಮನಿಸಿ ಮಕ್ಕಳ, ಇಲ್ಲೂ ಸಹ ಸ್ಕ್ವೇರ್ ರೂಟೇ ಇದೆ, ಇಲ್ಲೂ ಸಹ ವರ್ಗಮೂಲ, ಎರಡೂ ವರ್ಗಮೂಲನೇ ಆಗಿರೋದ್ರಿಂದ ನಾವು ಸುಲಭವಾಗಿ ಒಟ್ಟಿಗೆನೆ ಬರ್ಕೊಂಡು ಲಸಹವನ್ನು ನಾವು ತಗೊಳ್ಬೋದು. ಹಾಗಾಗಿ ನಾನಿಲ್ಲಿ ಲಸಹವನ್ನು ತೆಗೆದುಕೊಂಡು 1 minus sine theta 1 plus sine theta ಲಾಸಹ ಅದೇ ಆಗುತ್ತೆ. ಹಾಗಾಗಿ ಛೇದದಲ್ಲಿ ನಾನು 1 minus sine theta into 1 plus sine theta ತಗೊಂಡಿದ್ದೀನಿ. ಸೊ ಇಲ್ಲಿ 1 minus sine theta 1 minus sine theta cancel ಆದರೆ ಉಳಿಯುವಂಥದ್ದು 1 ಪ್ಲಸ್ ಸೈನ್ ಥೀಟಾ. ಹಾಗಾಗಿ ಅಂಶದಲ್ಲಿ ಏನಿದೆ ಅದರ ಜೊತೆಗೆ 1 ಪ್ಲಸ್ ಸೈನ್ ಥೀಟಾ ಅಂತ ಬರ್ಕೊಳ್ತೀರಾ. ಪ್ಲಸ್ ಇಲ್ಲೂ ಸಹ ಒಂದು ವರ್ಗಮೂಲ ಇರೋದ್ರಿಂದ ಸೊ ಇಲ್ಲೂ ಸೇಮ್ ಅದೇ LCM ಸಹ ಇರ್ತದೆ. ಹಾಗಾಗಿ 1 plus sine theta into 1 minus sine theta. So ಇಲ್ಲಿ ಛೇದ 1 ಪ್ಲಸ್ ಸೈನ್ ಥೀಟಾ ಇರೋದ್ರಿಂದ 1 plus sine theta 1 plus sine theta cancel ಆಗಿ ಉಳಿಯುವಂಥದ್ದು 1 minus sine theta into 1 minus sine theta. ಹಾಗಾಗಿ ಇಲ್ಲೂ ಸಹ 1 ಪ್ಲಸ್ ಸೈನ್ ಥೀಟಾ ಇದೆ, ಇಲ್ಲೂ ಸಹ 1 ಪ್ಲಸ್ ಸೈನ್ ಥೀಟಾ ಇದೆ. ಸೊ ಏನಾಗುತ್ತೆ, square root of 1 plus sine theta whole square divided by, so ಇದು ನೋಡಿ ಯಾವ ಫಾರ್ಮಲ್ಲಿ ಇದೆ, a minus b into a plus b is equal to a square minus b square. ಹಾಗಾಗಿ 1 minus sine square theta plus square root of 1 minus sine theta whole square by 1 minus sine square theta. So ಈಗ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಮಕ್ಕಳ, 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂದರೆ it will become cos square theta. ಹಾಗಾಗಿ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಪ್ಲೇಸಲ್ಲಿ ನಾವೇನನ್ನ ಬರೆಯೋಣ, ಕಾಸ್ ಸ್ಕ್ವೇರ್ ಥೀಟಾ ಅಂತ. ಸೊ ಎರಡೂ ಕಡೆನೂ ಕಾಸ್ ಸ್ಕ್ವೇರ್ ಥೀಟಾ ಮಾಡ್ಕೊಳ್ಳಿ. ಸೊ ಇಲ್ಲೂ ವರ್ಗಮೂಲ, ಇಲ್ಲೂ ಸ್ಕ್ವೇರ್ ಇದೆ, ಇಲ್ಲೂ ಸ್ಕ್ವೇರ್ ಇದೆ, ಇಲ್ಲೂ ಸ್ಕ್ವೇರ್ ಇದೆ. ಹಾಗಾಗಿ ಸ್ಕ್ವೇರ್ ರೂಟ್ ಆ್ಯಂಡ್ ಈ ಸ್ಕ್ವೇರ್ ಈ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. ಅದೇ ರೀತಿ ಈ ಸ್ಕ್ವೇರ್ ರೂಟ್ ಮತ್ತು ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಉಳಿಯುವಂಥದ್ದು 1 plus sine theta Divided by cos theta plus 1 minus sine theta divided by cos theta ಆಯಿತು. ಹಾಗಾಗಿ ಇಲ್ಲೂ ಸಹ ಛೇದದಲ್ಲಿ ಕಾಸ್ ಥೀಟಾನೇ ಇದೆ, ಇಲ್ಲೂ ಛೇದದಲ್ಲಿ ಕಾಸ್ ಥೀಟಾನೇ ಇದೆ. ಹಾಗಾಗಿ ನಾವು ಛೇದ ಸಮನಾಗಿದ್ದಾಗ ಅಂಶವನ್ನು ಕೂಡಿಸ್ಬೋದು. ಹಾಗಾಗಿ 1 plus sine theta plus 1 minus sine theta divided by cos theta ಆಗುತ್ತೆ. ಹಾಗಾಗಿ ಇಲ್ಲಿ ನಾವೇನು ಅಬ್ಸರ್ವ್ ಮಾಡ್ಬೋದು ಅಂದರೆ ಪ್ಲಸ್ 1 ಮೈನಸ್ 1 ಹಾಗೆ ಉಳ್ಕೊಂಡು ಪ್ಲಸ್ 2 ಆಗುತ್ತೆ. Plus sine theta minus sine theta cancel ಆಗುತ್ತೆ. ಸೊ 2ನ ಈ ಸೈಡ್ ಬರ್ಕೊಂಡ್ರೆ 1 divided by cos theta is nothing but what, children? It will become 2 secant theta. So 2 secant theta is nothing but it is our RHS. So ಈ ರೀತಿ ನೀವು ಪ್ರೂವ್ ಮಾಡಬೇಕು. Second question, 1 plus sine theta by 1 minus sine theta minus 1 minus sine theta divided by 1 plus sine theta is equal to 4 secant theta tan theta ಎಂದು ಸಾಧಿಸಿ. ಸೊ ನಾವು ಮೊದಲಿಗೆ LHS ಅನ್ನ ಬರ್ಕೊಳ್ಳೋಣ ಮಕ್ಕಳ, ಕ್ವಶನ್ ಅನ್ನ ಹಾಗೆ ಬರ್ಕೊಳ್ಳಿ. ಸೊ ಇಲ್ಲೂ ಸಹ ನಾವಿಲ್ಲಿ ನೋಡ್ಬೋದು ಮಕ್ಕಳ, ಇಲ್ಲಿ 1 ಮೈನಸ್ ಸೈನ್ ಥೀಟಾ ಇದೆ, ಇಲ್ಲಿ 1 ಮೈನಸ್ ಸೈನ್ ಥೀಟಾ. ಸೊ ನೀವು ಇಲ್ಲಿ ಎರಡು ಮೆಥಡನ್ನು ಬೇಕಾದ್ರೆ ಮಾಡ್ಬೋದು. ನೀವು ಲಸಹವನ್ನ ತೆಗೆದುಕೊಂಡು ಮಾಡೋದಾದ್ರೂ ಸಹ ಮಾಡ್ಬೋದು, ಅಥವಾ ನೀವಿಲ್ಲಿ ಛೇದ ಅಕರಣೀಕರಣಗೊಳಿಸೋದ್ರ ಮೂಲಕ, ಅಂದ್ರೆ 1 plus sine theta divided by 1 minus sine theta. ಇಲ್ಲಿ ಛೇದದಲ್ಲಿ 1 ಮೈನಸ್ ಸೈನ್ ಥೀಟಾ ಇದೆ. ಸೊ ನಾವು ಅಕರಣೀಕರಣಗೊಳಿಸ್ಬೇಕಾದ್ರೆ ಧನ ಚಿಹ್ನೆ ಇದ್ರೆ ಋಣ ಚಿಹ್ನೆ ಮಾಡ್ತೀವಿ, ಋಣ ಚಿಹ್ನೆ ಇದ್ರೆ ಧನ ಚಿಹ್ನೆ ಮಾಡಿ ಅಲ್ಲಿ ಏನು ಟರ್ಮ್ಸ್ ಇದೆಯೋ ಅದನ್ನು ಹಾಗೆ ತಗೊಳ್ತೀವಿ. ಹಾಗಾಗಿ 1 plus sine theta divided by 1 plus sine theta minus 1 minus sine theta divided by 1 plus sine theta. ಇಲ್ಲಿ ಪ್ಲಸ್ ಇರೋದ್ರಿಂದ ನಾವು opposite sign 1 minus sine theta divided by 1 minus sine theta ಅಂತೇಳಿ ತಗೊಳ್ತೀವಿ, ಓಕೆನಾ? ಸೊ ಹಾಗಾಗಿ ಏನಾಯ್ತು ಇಲ್ಲಿ ನೀವೆರಡನ್ನು ಮಲ್ಟಿಪ್ಲೈ ಮಾಡಿದ್ರೆ 1 plus sine theta whole square by 1 minus sine square theta. ಯಾಕೆಂದರೆ ಇದು a square minus b square, a plus b into a minus b formula ಇರೋದ್ರಿಂದ 1 minus sine square theta minus 1 minus sine whole square theta divided by sine square theta. ಹಾಗಾಗಿ ಇಲ್ಲಿ ಎರಡೂ ಸಹ ಛೇದ ಸಮನಾಗಿರೋದ್ರಿಂದ ಅಂಶನ ಕೂಡಿಸ್ಬಿಡೋಣ. ಅಂಶನ ಕೂಡಿಸಿದಾಗ 1 plus sine theta whole square minus 1 minus sine theta whole square ಆಯಿತು. ಸೊ ಹಾಗಾಗಿ 1 ಪ್ಲಸ್ ಸೈನ್ ಥೀಟಾ ಅಂತ ಹೇಳಿದ್ರೆ ನಮಗೆ 1 plus sine theta whole square ಅಂದರೆ it is in the form of a plus b whole square. So ಸೂತ್ರಕ್ಕೆ ಹಾಕೊಂಡ್ರೆ 1 plus sine square theta plus 2 sine theta minus 1 minus sine square theta plus 2 sine theta. So ಹಾಗಾಗಿ ಇಲ್ಲಿ ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಇದೆ, ಇಲ್ಲಿ ಪ್ಲಸ್ ಸೈನ್ ಸ್ಕ್ವೇರ್ ಥೀಟಾ ಇದೆ, ಕ್ಯಾನ್ಸಲ್ ಆಯಿತು. ಇಲ್ಲಿ ಪ್ಲಸ್ 1 ಇದೆ, ಇಲ್ಲಿ ಮೈನಸ್ 1 ಇದೆ, ಕ್ಯಾನ್ಸಲ್ ಆಯಿತು. ಉಳಿಯುವಂಥದ್ದೇನು? 2 sine theta plus 2 sine theta, 4 sine theta divided by cos square theta ಆಯಿತು. ಸೊ ಹಾಗಾಗಿ 4ನ ಈ ಕಡೆ ಬರ್ಕೊಂಡ್ರೆ sine theta by cos theta into 1 by cos theta ಅಂತ ಬರಿಬೋದು. So sine theta by cos theta is nothing but secant theta, 1 by cos theta ಅಂದರೆ ಟ್ಯಾನ್ ಥೀಟಾ. ಹಾಗಾಗಿ ನಮ್ಗೆ ಏನನ್ನ ಸಾಧಿಸಬೇಕಾಗಿತ್ತು? 4 secant theta into tan theta. So ಈ ಥರ ನೀವು ಸಾಧಿಸ್ಬೋದು.
Next third question, square root of 1 minus sine theta divided by 1 plus sine theta is equal to secant theta minus tan theta ಎಂದು ಸಾಧಿಸಿ. ಯಾಕೆ ಮೇಡಮ್ ಒಂದೇ ಥರದ ಲೆಕ್ಕಗಳನ್ನೇ ಮಾಡ್ತೀವಿ? ಸೊ ಫಸ್ಟ್ ನಿಮ್ಗೊಂದು ಎರಡು ಮೂರು ಪ್ರಾಕ್ಟೀಸ್ ಆದರೆ ನಂತರ ನಾವು ಬೇರೆ ಬೇರೆ ಲೆಕ್ಕಗಳಿಗೆ ಈಸಿಯಿಂದ ನಾವು ಡಿಫಿಕಲ್ಟಿ ಲೆವೆಲ್ಗೆ ಹೋಗೋಣ. ಹಾಗಾಗಿ ಈಸಿ ಲೆಕ್ಕಗಳನ್ನ ನಿಮಗೆ ಮೊದಲು ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಮಕ್ಕಳೇ, ಇದು ಅವರಿಗೂ, ಏಕೆಂದರೆ ಕ್ಲಾಸಸ್ ಆಗಿ ತುಂಬ ದಿನ ಆಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ನೋಡೋದ್ರಿಂದ ಇನ್ನೂ ಯೂಸ್ಫುಲ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಲೆಕ್ಕನ ಮುಂದುವರ್ಸೋಣ. So square root of 1 minus sine theta divided by 1 plus sine theta. So ಹಾಗಾಗಿ ಬರ್ಕೊಂಡು ಛೇದವನ್ನು ಅಕರಣೀಕರಣಗೊಳಿಸ್ಕೊಳ್ಳೋಣ ಮಕ್ಕಳು. ಸೊ ಪ್ಲಸ್ ಇದ್ದರೆ ಏನಾಗುತ್ತೆ, ಮೈನಸ್ ಮಾಡಿಕೊಂಡು ನೀವು ಮಲ್ಟಿಪ್ಲೈ ಮಾಡ್ಕೋಬೇಕು. ಸೊ ಮಲ್ಟಿಪ್ಲೈ ಮಾಡಿದಾಗ ಏನಾಗುತ್ತೆ, square root of 1 minus sine theta whole square divided by 1 minus sine square theta. ಯಾಕೆಂದರೆ a plus b into a minus b ಫಾರ್ಮಲ್ಲಿ ಇರೋದ್ರಿಂದ ಬರ್ಕೋಬೋದು. ಹಾಗಾಗಿ ಈ ಸ್ಕ್ವೇರು ಈ ಸ್ಕ್ವೇರು ಈ ಒಂದು ಸ್ಕ್ವೇರ್ ರೂಟ್ ಎಲ್ಲ ಕ್ಯಾನ್ಸಲ್ ಆಗುತ್ತೆ. ಸೊ ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು 1 minus sine theta divided by cos theta. ಹಾಗಾಗಿ 1 by cos theta minus sine theta by cos theta ಬರ್ಕೊಂಡ್ರೆ 1 by cos theta ಅಂದರೆ ಸೆಕೆಂಟ್ ಥೀಟಾ ಆಯಿತು, ಸೈನ್ ಬೈ ಕಾಸ್ ಅಂದರೆ ಟ್ಯಾನ್ ಆಗುತ್ತೆ. ಹಾಗಾಗಿ secant theta minus tan theta ಆಯಿತು. It will become RHS. Next question, tan square theta plus cot square theta plus 2 is equal to 2 secant square theta cosecant square theta ಎಂದು ಸಾಧಿಸಿ. ಸೊ ಫಸ್ಟ್ LHS ಅನ್ನು ಬರ್ಕೊಳ್ಳೋಣ ಮಕ್ಕಳ. Tan square theta plus cot square theta is equal to 2. So tan square is nothing but secant square theta minus 1. So ನಿಮಗೆ ತ್ರಿಕೋನಮಿತಿಯ ಟೇಬಲ್ಲು, ಅನುಪಾತ, ಇದೆಲ್ಲ ಸೂತ್ರಗಳೆಲ್ಲ ತಿಳಿದ್ರೆ ಮಾತ್ರ ಮಕ್ಕಳ ತ್ರಿಕೋನಮಿತಿಯ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಅವುಗಳನ್ನ ಅಭ್ಯಾಸ ಮಾಡಬೇಕು ನೀವು. So secant square theta minus 1. So cot square theta ಅಂದರೆ cosecant square theta minus 1 plus 2. So ಇಲ್ಲಿ ನಮಗೆ -1 ಇದೆ, ಇಲ್ಲಿ -1 ಇದೆ, ಇಲ್ಲಿ ಪ್ಲಸ್ 2 ಇದೆ. ಹಾಗಾಗಿ -1 -1 ಪ್ಲಸ್ 2 ಇವು ಕ್ಯಾನ್ಸಲ್ ಆಗ್ತವೆ. ಉಳ್ಕೊಳ್ಳೋದು secant square theta plus cosecant square theta ಆಗುತ್ತೆ. ಸೊ ಸೆಕೆಂಟ್ ಸ್ಕ್ವೇರ್ ಥೀಟಾ ಅಂದರೆ 1 by cos square theta plus cosecant ಅಂದರೆ 1 by sine square theta. So ಈಗ ನಾವಿಲ್ಲಿ ಲಸಹವನ್ನು ತೆಗೆದುಕೊಂಡ್ರೆ ಏನಾಗುತ್ತೆ, sine square theta plus cos square theta divided by cos square theta sine square theta ಆಗುತ್ತೆ. So sine square theta plus cos square theta ಅಂದರೆ ವ್ಯಾಲ್ಯೂ 1. ಹಾಗಾಗಿ 1 by cos square theta sine square theta ಆಗುತ್ತೆ. So therefore 1 by cos square theta into 1 by sine square theta is equal to secant square theta into cosecant square theta. Sixth question, sin theta by 1 minus cos theta is equal to cosecant theta plus cot theta ಎಂದು ಸಾಧಿಸಿ. ಸೊ LHS ಅನ್ನು ಬರ್ಕೊಳ್ಳೋಣ ಮಕ್ಕಳ, ಛೇದವನ್ನು ಅಕರಣೀಕರಣಗೊಳಿಸ್ಕೊಳ್ಳೋಣ. Sin theta by 1 minus cos theta into 1 plus cos theta divided by 1 plus cos theta. So ಇದರ ಜೊತೆಗೆ ಇದನ್ನು ಗುಣಿಸಿದಾಗ sin theta into 1 plus cos theta ಆಗುತ್ತೆ. ಇದು a minus b into a plus b ಫಾರ್ಮಲ್ಲಿ ಇರೋದ್ರಿಂದ 1 minus cos square theta ಆಯಿತು. ಸೊ ಹಾಗಾಗಿ Sine theta into 1 plus cos theta, 1 minus sine square theta ಅಂದರೆ ಸೈನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಒಂದು ಸೈನ್ ಒಂದು ಸೈನ್ ಕ್ಯಾನ್ಸಲ್ ಆಯಿತು. ಹಾಗಾಗಿ ಉಳಿಯುವಂಥದ್ದು 1 plus cos theta by sine theta. So ಹಾಗಾಗಿ 1 by cos sine theta plus cos theta divided by sine theta ಅಂತ ಸಪರೇಟ್ ಮಾಡಿ ಬರೆದಾಗ, so it will become cosecant theta plus cot theta, that will become RHS. So easy ಆಗ್ತಾ ಇದೆ ಅಂತ ಅನ್ಕೊಂತೀನಿ. ತುಂಬಾ ಈಸಿ ಇದೆ ಮಕ್ಕಳ, ನೀವು ಅರ್ಥ ಮಾಡ್ಕೋಬೇಕಷ್ಟೇ. Next question, tan theta plus sin theta divided by tan theta minus sin theta is equal to secant theta plus 1 divided by secant theta minus 1 ಎಂದು ಸಾಧಿಸಿ. ಸೊ ಫಸ್ಟ್ LHS ಅನ್ನು ಬರ್ಕೊಳ್ಳೋಣ ಮಕ್ಕಳ. ಸೊ LHS ಬರ್ಕೊಳ್ಳಿ, tan theta plus sin theta divided by tan theta minus sin theta. So tan theta ಅಂದರೆ sin theta by cos theta plus sin theta, ಅದನ್ನು ಹಾಗೆ ಇಟ್ಕೊಳ್ಳಿ. ಏಕೆಂದರೆ ನಮಗಿಲ್ಲಿ ಲೆಕ್ಕ ಯಾಕೆ ಎರಡನ್ನೂ ನೀವು ಮಾಡ್ಕೊಳ್ಳಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಅದು ಟ್ರಿಕ್ಸ್ ನಾನು ಹೇಳ್ತಿರೋದು, ಎಲ್ಲವನ್ನೂ ಹೀಗೆ ಮಾಡಬೇಕು ಅಂತಲ್ಲ, ನೆಕ್ಸ್ಟ್ ನಿಮಗೆ ಡಿವಿಷನ್ ಮಾಡಲಿಕ್ಕೆ ಈಸಿ ಆಗುತ್ತೆ. So sine theta by cos theta minus sine theta. So ಈಗ ನೀವು ಲಸಹವನ್ನು ತೆಗೆದುಕೊಂಡ್ರೆ ಕಾಸ್ ಥೀಟಾ ಬರುತ್ತೆ. ಸೊ ಹಾಗಾಗಿ sine theta plus sine theta into cos theta divided by cos theta whole divided by sine theta minus sine theta cos theta divided by cos theta. So ಇವೆರಡರಲ್ಲಿ ನಿಮಗೆ ಏನು ಕಾಮನ್ ಇದೆ? ಸೈನ್ ಥೀಟಾ ಕಾಮನ್ ಇದೆ. ಅದೇ ರೀತಿ ಇವೆರಡರಲ್ಲಿ ಯಾವ್ದು ಕಾಮನ್ ಇದೆ? ಸೈನ್ ಥೀಟಾ ಕಾಮನ್ ಇದೆ. ಎರಡನ್ನೂ ಹೊರಗಡೆ ತೆಗೆದ್ರೆ ಉಳಿಯುವಂಥದ್ದು 1 plus cos theta divided by 1 minus cos theta. ಈ ಕಾಸ್ ಥೀಟಾ ಈ ಕಾಸ್ ಥೀಟಾ ಏನಾಯಿತು? ಕ್ಯಾನ್ಸಲ್ ಆಯಿತು. ಸೊ ಹಾಗಾಗಿ ಈ ಸೈನ್ ಥೀಟಾ ಈ ಸೈನ್ ಥೀಟಾನು ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದೇನು? 1 plus cos theta by 1 minus cos theta. So cos ಥೀಟಾನ ನಾನು 1 ಬೈ ಸೆಕೆಂಟ್ ಥೀಟಾ ಅಂತ ಹೇಳಿ ಬರಿಬೋದು. ಹಾಗಾಗಿ 1 plus secant theta divided by 1 minus 1 by secant theta. So ಲಸಹವನ್ನು ತೆಗೆದುಕೊಂಡ್ರೆ ನಿಮಗೆ secant theta plus 1 divided by secant theta minus 1 ಬರುತ್ತೆ. Next eighth question, sine theta minus 2 sine cube theta divided by 2 cos cube theta minus cos theta is equal to tan theta ಎಂದು ಸಾಧಿಸಿ. ಸೊ ಫಸ್ಟ್ LHS ಅನ್ನು ಬರ್ಕೊಳ್ಳೋಣ ಮಕ್ಕಳ. ಇವೆರಡರನ್ನ ನೀವು ಗಮನಿಸಿದ್ರೆ ಇಲ್ಲಿ ಸೈನ್ ಥೀಟಾ ಏನಿದೆ? ಕಾಮನ್ ಇದೆ. ಸೊ ಸೈನ್ ಥೀಟಾನ ಹೊರಗಡೆ ತೆಗೆದ್ರೆ ಉಳಿಯುವಂಥದ್ದು ಎಷ್ಟು? 1 minus 2 sine square theta ಉಳ್ಕೊಳ್ಳುತ್ತೆ. ಅದೇ ರೀತಿ ಇಲ್ಲೂ ಸಹ ನೀವು ಕಾಸ್ ಕಾಮನ್ ಇರೋದ್ರಿಂದ ತೆಗೆದ್ರೆ ಒಳಗಡೆ ಉಳಿಯೋದು 2 cos square theta minus 1 ಉಳಿತು. ಸೊ ಹಾಗಾಗಿ ಸೈನ್ ಬೈ ಕಾಸ್ ಅಂದ್ರೆ ಏನು ಮಕ್ಕಳ? Tan theta. So tan theta whole bracket ಹಾಕಿದ್ಮೇಲೆ ಸೊ 1 ಅಂದರೆ ನಮಗೆ ಗೊತ್ತು sine square theta plus cos square theta ಬರೀಬೋದು, minus 2 sine square theta divided by so 2 sine square theta minus 1 ಅಂದರೆ sine square theta plus cos square theta ಆಯಿತು. ಈಗ ನಿಮಗೆ ಇಲ್ಲಿ minus 2 sine square theta ಇದೆ, ಇಲ್ಲಿ plus sine square theta. So cancel ಆದರೆ ಉಳಿಯುವಂಥದ್ದು cos square theta minus sine square theta. ಅದೇ ರೀತಿ ಇಲ್ಲೂ ಸಹ ಉಳಿಯೋದು cos square theta minus sine square theta. ಹಾಗಾಗಿ ಇವೆರಡು ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು tan theta.
So next problem, 1 plus cot theta minus cosecant theta into 1 plus tan theta plus secant theta is equal to 2 ಎಂದು ಸಾಧಿಸಿ. ಸೊ ಫಸ್ಟಿಗೆ ನಾವು LHS ಅನ್ನು ಬರ್ಕೊಳ್ಳೋಣ ಮಕ್ಕಳ. 1 plus cot theta minus secant theta into 1 plus tan theta plus secant theta. So 1 ಹಾಗೆ ಬರ್ಕೊಳ್ಳಿ. ಕಾಟ್ ಥೀಟಾ ಅಂತ ಹೇಳಿದ್ರೆ ಕಾಸ್ ಬೈ ಸೈನ್ ಆಗುತ್ತೆ, ಮೈನಸ್ ಕೊಸಿಕೆಂಟ್ ಅಂದರೆ 1 ಬೈ ಸೈನ್ ಆಗುತ್ತೆ. ಹಾಗಾಗಿ ಎಲ್ಲವನ್ನ ಅದರ ಅನುಪಾತಕ್ಕೆ ಬರ್ಕೊಳ್ಳೋಣ. ಸೊ 1 ಪ್ಲಸ್ ಟ್ಯಾನ್ ಥೀಟಾ ಅಂತ ಹೇಳಿದ್ರೆ ಸೈನ್ ಬೈ ಕಾಸ್. ಸೊ ಹಾಗಾಗಿ sine theta by cos theta plus secant ಅಂದರೆ 1 ಬೈ ಕಾಸ್ ಥೀಟಾ. ಸೊ ಇಲ್ಲಿ ನಮಗೆ ಏನು ಅಬ್ಸರ್ವ್ ಮಾಡ್ಬೋದು ಅಂದರೆ ಇಲ್ಲಿ ಛೇದ ಏನಾಗಿದೆ, ಸಮನಾಗಿದೆ. ಹಾಗಾಗಿ ಇದ್ರದ್ದು ಇಲ್ಲಿ 1 ಇರೋದ್ರಿಂದ ಇಲ್ಲಿ ನಾವೇನು ಮಾಡಬೇಕು, ಲಸಹವನ್ನು ತೆಗೆದುಕೋಬೇಕು. ಸೇಮ್ ಇಲ್ಲೂ ಹಾಗೆ ಮಾಡಬೇಕು. ಸೊ ಲಸಹ ಸೈನ್ ಥೀಟಾ ಆಗಿರೋದ್ರಿಂದ sine theta plus cos theta minus 1 ಆಯಿತು. ಇಲ್ಲಿ ಲಸಹ ಕಾಸ್ ಥೀಟಾ ಆಗಿದೆ, ಹಾಗಾಗಿ cos theta plus sine theta plus 1 divided by cos theta ಆಯಿತು. ಓಕೆನಾ? ಸೊ ನೆಕ್ಸ್ಟ್ ಇವೆರಡನ್ನ ಮಲ್ಟಿಪ್ಲೈ ಮಾಡಬೇಕು. ಹಾಗಾಗಿ ಏನಾಗುತ್ತೆ, sine theta plus cos theta minus 1 into sine theta plus cos theta plus 1 divided by sine theta into cos theta. So ಹಾಗಾಗಿ ಇದನ್ನು ನಿಮಗೆ ಅಬ್ಸರ್ವ್ ಮಾಡಿದರೆ a plus b into a minus b ಫಾರ್ಮಲ್ಲಿ ಇದೆ. ಹಾಗಾಗಿ ಏನಾಗುತ್ತೆ, ಇದು a square minus b square. So ಹಾಗಾಗಿ sine theta plus cos theta whole square minus 1 square divided by sine theta into cos theta. So sine theta plus cos theta whole square ಅಂದರೆ sine square theta plus cos square theta plus 2 sine theta cos theta minus 1 divided by sine theta into cos theta. 1 plus 2 sine theta cos theta minus 1 divided by sine theta cos theta. So ಹಾಗಾಗಿ ಇಲ್ಲಿ ಮೈನಸ್ 1 ಇದೆ, ಇಲ್ಲಿ ಪ್ಲಸ್ 1 ಇದೆ, ಎರಡು ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 2 sine theta cos theta divided by sine theta into cos theta. So therefore sine square theta plus cos square theta plus 2 sine theta cos theta minus 1 divided by sine theta into cos theta is equal to 2 ಆಗುತ್ತೆ. ತನಕ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಮಕ್ಕಳ ನಿಮಗೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.